ಅತ್ತ ಸಿಎಂ ಸಿದ್ದು ಎಂಟ್ರಿ ಕೊಟ್ಟರೆ ಇತ್ತ ಡಿಸಿಎಂ ಡಿಕೆಶಿ ಎಕ್ಸಿಟ್ ಆಗಿದ್ದಾರೆ. ಸಿಎಂ ದೆಹಲಿಗೆ ಆಗಮಿಸ್ತಾ ಇದ್ದಂತೆ ವಾಪಸ್ ಆಗಿದ್ದಾರೆ ಡಿಸಿಎಂ. ಸಿಎಂ ಜೊತೆಗೆ ಕೆಲ ಹೊತ್ತು ಚರ್ಚಿಸಿ ಡಿಕೆಶಿ ವಾಪಸ್ ಆಗಿರುವಂಥದ್ದು. ಕರ್ನಾಟಕ ಭವನದಲ್ಲಿರುವಂತಹ ಸಿಎಂ ಸಿದ್ದರಾಮಯ್ಯ ಚರ್ಚೆ ಮಾಡಿ ವಾಪಸ್ ಆಗಿದ್ದಾರೆ. ಒಂದ್ ಕಡೆ ಸಿದ್ದರಾಮಯ್ಯ ಎಂಟ್ರಿ ಕೊಟ್ಟರೆ ಈ ಕಡೆಯಿಂದ ಡಿಕೆಶಿ ಎಕ್ಸಿಟ್ ಆಗಿದ್ದಾರೆ. ಕರ್ನಾಟಕ ಭವನದಲ್ಲಿ ಸಿದ್ದು ಡಿಕೆಶಿ ಚರ್ಚೆಯನ್ನು ಕೂಡ ಮಾಡಿರುವಂಥದ್ದು. ಸಿಎಂ ಜೊತೆಗೆ ಕೆಲ ಹೊತ್ತು ಚರ್ಚಿಸಿ ಡಿಕೆಶಿ ವಾಪಸ್ ಆಗಿದ್ದಾರೆ. ಸದ್ಯಕ್ಕೆ ಇದೀಗ ಕರ್ನಾಟಕ ಭವನದಲ್ಲಿ ಸಿದ್ದರಾಮಯ್ಯ ಇರುವಂಥದ್ದು. ಸಿಎಂ ದೆಹಲಿಗೆ ಆಗಮಿಸ್ತಾ ಇದ್ದಂತೆ ವಾಪಸ್ ಆಗಿದ್ದಾರೆ ಡಿಸಿಎಂ. ಒಂದ್ ಕಡೆ ಖರ್ಗೆ ಕೈಯಲ್ಲಿದೆ ಸಂಪುಟ ಸರ್ಜರಿ ಕೀಲಿ ಕೈ ಅಂತ ಹೇಳಲಾಗ್ತಾ ಇದೆ. Because ಇದೀಗ ದೆಹಲಿಯ ಅಂಗಳದಲ್ಲಿ ರಾಜ್ಯ ರಾಜಕಾರಣ ಗರಿಗೆದರ್ತಾ ಇದೆ. ಸಂಜೆ ಖರ್ಗೆಯನ್ನ ಸಿಎಂ ಸಿದ್ದರಾಮಯ್ಯ ಭೇಟಿಯಾಗಲಿರುವಂಥದ್ದು. ಈ ಒಂದು ಭೇಟಿ ತೀವ್ರ ಕುತೂಹಲವನ್ನ ಕೆರಳಿಸ್ತಾ ಇದೆ. ಸಿದ್ದು ಹಾಗೆ ಖರ್ಗೆ ಅವರ ಭೇಟಿ ಅಂತಾನೆ ಹೇಳ್ಬೋದು. ಸಿಎಂ ಜೊತೆಗೆ ದೆಹಲಿಗೆ ಆಗಮಿಸ್ತಾ ಇದ್ದಾರೆ ಕೆಲ ಸಚಿವರುಗಳು ಕೂಡ ಅಂತ ಹೇಳಲಾಗ್ತಾ ಇದೆ. ಸಿಎಂ ಜೊತೆಗೆ ಎಚ್ ಸಿ ಮಹದೇವಪ್ಪ ಹಾಗೆ ಕೃಷ್ಣ ಬೈರೇಗೌಡರಿದ್ದಾರೆ. ಗಮನಿಸ್ತಾ ಇದ್ದೀರ ದೃಶ್ಯಾವಳಿಗಳಲ್ಲಿ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ ಈ ಒಂದು ಭೇಟಿ. ಒಂದ್ ಕಡೆ ಸಿಎಂ ಸಿದ್ದು ಎಂಟ್ರಿಯನ್ನ ಕೊಟ್ಟರೆ ಆ ಕಡೆ ಡಿ ಸಿ ಎಂ ಹೊರ ಹೋಗ್ತಾ ಇರುವಂತಹ ದೃಶ್ಯಗಳು, ಎಕ್ಸಿಟ್ ಆಗ್ತಾ ಇದ್ದಾರೆ. ಎರಡು ದಿನ ಕಳೆದ್ರೂ ಕೂಡ ಡಿ ಕೆ ಶಿಗಿಲ್ಲ ರಾಹುಲ್ ಭೇಟಿಗೆ ಅವಕಾಶ ಸಿಗ್ತಾನೆ ಇಲ್ಲ. ಎರಡು ದಿನ ಅಲ್ಲೇ ತಂಗಿದ್ದಾರೆ ದೆಹಲಿಯಲ್ಲೇ. ಆದ್ರೂ ಕೂಡ ಸಮಯಾವಕಾಶವನ್ನ ಕೇಳಿದ್ದಾರೆ ರಾಹುಲ್ ಭೇಟಿ ಮಾಡಬೇಕು ಅಂತ ಹೇಳ್ಬಿಟ್ಟು. ಎರಡು ದಿನ ಅಲ್ಲೇ ಉಳ್ಕೊಂಡ್ರು ಕೂಡ rahul gandhiಯನ್ನ ಭೇಟಿ ಮಾಡೋಕೆ ಆಗ್ತಾ ಇಲ್ಲ ಡಿ ಕೆ she ಅವರಿಗೆ. ಎರಡು ದಿನ ಕಳೆದ್ರೂ ಕೂಡ rahul gandhi ಭೇಟಿಯಾಗದೆ ಇದೀಗ dk shivakumar ವಾಪಸ್ಸಾಗಿದ್ದಾರೆ. ಖರ್ಗೆಯನ್ನ ಭೇಟಿಯಾಗಿದ್ದಾರೆ D C M D K she ಹಾಗೆ dk suresh ಇಬ್ರು ಕೂಡ. ಮಲ್ಲಿಕಾರ್ಜುನ್ ಖರ್ಗೆಯನ್ನ ಭೇಟಿಯಾಗಿದ್ದಾರೆ dk shivakumar. ಎರಡು ದಿನ ದೆಹಲಿಯಲ್ಲೇ ತಂಗಿದ್ದಾರೆ dk brothers ಇಬ್ರು ಕೂಡ. ದೆಹಲಿ ಪ್ರವಾಸವನ್ನು ಕೈಗೊಂಡು ಎಲ್ಲರೂ ವಾಪಸ್ ಆದರೂ ಕೂಡ dk brothers ಮಾತ್ರ ಅಲ್ಲೇ ತಂಗಿರುವಂಥದ್ದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ಹಾಗೆ ಸಿಎಂ ಪಟ್ಟಕ್ಕೆ ಒಂದು ರೀತಿಯಾಗಿ ಸಿ ಎಂ ಪಟ್ಟಕ್ಕೆ ಪಟ್ಟು ಹಿಡಿದು ಕೂತಿದ್ರು ಅಂತಾನೆ ಹೇಳ್ಬೋದು. ಬಟ್ ಯಾವ ಸ್ಟ್ರಾಟಜಿನ ಯೂಸ್ ಮಾಡಿದ್ರು ಅದು ವರ್ಕೌಟ್ ಆಗಿಲ್ಲ ಅಂತ ಅನ್ಸುತ್ತೆ. ಇದೀಗ ಎರಡು ದಿನ ದೆಹಲಿಯಲ್ಲೇ ತಂಗಿ ವಾಪಸ್ ಆಗ್ತಾ ಇದ್ದಾರೆ. ಸಿ ಎಂ ಎಂಟರ್ ಆಗಿದ್ದಾರೆ. ಈಗ ಡಿ ಕೆ she exit ಆಗ್ತಾ ಇರುವಂತಹ ದೃಶ್ಯಗಳು. rahul gandhi ಅವರನ್ನ ಭೇಟಿ ಮಾಡೋದಕ್ಕೆ ಅವಕಾಶ ಸಿಗಲೇ ಇಲ್ಲ dk shivakumar ಅವರಿಗೆ, ಹಾಗೆ ವಾಪಸ್ ಆಗ್ತಾ ಇದ್ದಾರೆ. ಖರ್ಗೆ ಭೇಟಿಯಾಗಿರೋ D C M D K Shi ಹಾಗೆ dk suresh ಇಬ್ಬರು ಕೂಡ ಮಲ್ಲಿಕಾರ್ಜುನ್ ಖರ್ಗೆಯನ್ನ ಭೇಟಿಯಾಗಿದ್ದಾರೆ dk shivakumar. ಎರಡು ದಿನ ದೆಹಲಿಯಲ್ಲೇ ತಂಗಿರ್ತಾರೆ dk brothers. ಈಗ ಖರ್ಗೆ ಅವರನ್ನ ಮಾತ್ರ ಭೇಟಿಯಾಗ್ಬಿಟ್ಟು ವಾಪಸ್ ಆಗ್ತಾ ಇರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. dk brothers ಇಬ್ಬರು ಕೂಡ rahul gandhi ಯನ್ನ ಭೇಟಿಯಾಗೋದಕ್ಕೆ ಸಾಧ್ಯ ಆಗಲಿಲ್ಲ. ನಾನು ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿ ಆಗಿರ್ತೀನಿ, ನಾನು ಹಗಲು ರಾತ್ರಿ ಪಕ್ಷಕ್ಕಾಗಿಯೇ ದುಡಿದಿದ್ದೇನೆ. ದೆಹಲಿಯಿಂದಲೇ D C M D K Shivakumar ಸಂದೇಶವನ್ನ ಹೊರಡಿಸಿದ್ದಾರೆ. ಹಗಲು ರಾತ್ರಿ ದುಡಿದು ಪಕ್ಷವನ್ನ ಕಟ್ಟಿದ್ದೇನೆ ನಾನು ಅಂತ dk shivakumar ಹೇಳಿರುವಂಥದ್ದು. ಮುಂದೊಂದು ಮುಂದೆಂದೂ ಸಹ ಪಕ್ಷ ಕಟ್ಟೋದಕ್ಕೆ ಶ್ರಮಿಸುವೆ ಅಂತ ಹೇಳ್ತಿದ್ದಾರೆ. ಇನ್ನು ಕಾಂಗ್ರೆಸ್ ಪಕ್ಷ ಹೇಳೋವರೆಗೂ ಕೂಡ ಕೆಪಿಸಿಸಿ ಅಧ್ಯಕ್ಷನಾಗಿ ಇರ್ತೀನಿ, I am a born Congress man ಅಂತ ಹೇಳ್ತಿದ್ದಾರೆ. I will die as a Congress man. ನಾನು ಸಾಯೋವರೆಗೂ ಕೂಡ ಕಾಂಗ್ರೆಸ್ ನಾನು ಹೇಳ್ತಿದ್ದಾರೆ. ನಾನು ಕಾಂಗ್ರೆಸ್ ಪಕ್ಷವನ್ನ ಬಿಡುವುದಿಲ್ಲ, ನಾನು ಹಗಲು ರಾತ್ರಿ ಪಕ್ಷಕ್ಕಾಗಿ ದುಡಿದಿದ್ದೇನೆ, ಪಕ್ಷವನ್ನ ಕಟ್ಟಿದ್ದೇನೆ. ದೆಹಲಿಯಿಂದಲೇ D C M D K Shivakumar ಸಂದೇಶವನ್ನ ರವಾನೆ ಮಾಡ್ತಿದ್ದಾರೆ. ಎರಡು ದಿನ ತಂಗಿದ್ರು ಕೂಡ ಭೇಟಿಯಾಗೋದಕ್ಕೆ ಸಾಧ್ಯ ಆಗಲಿಲ್ಲ rahul gandhi ಯನ್ನ. ನಾನು ಪಕ್ಷದ ಶಿಸ್ತಿನ ಸಿಪಾಯಿ ಅಂತ ಹೇಳ್ಬಿಟ್ಟು ಟ್ವೀಟ್ ಮಾಡಿರುವಂಥದ್ದು dk shivakumar ಗಮನಿಸ್ತಾ ಇದ್ದೀರಾ. ದೆಹಲಿಯಿಂದಲೇ ಟ್ವೀಟನ್ನು ಮಾಡಿದ್ದಾರೆ. ಎರಡು ದಿನ ತಂಗಿದ್ರೂ ಕೂಡ rahul gandhi ಯ ಭೇಟಿಯ ಒಂದು ಅವಕಾಶ ಸಿಕ್ಕಿಲ್ಲ. ಸೊ ನಾನು ಪಕ್ಷಕ್ಕಾಗಿ ದುಡಿದಿದ್ದೇನೆ, ಶ್ರಮಿಸಿದ್ದೇನೆ, ನಾನು ಶಿಸ್ತಿನ ಸಿಪಾಯಿ ಅನ್ನುವಂತಹ ಟ್ಯಾಗ್ಲೈನನ್ನು ಹಾಕ್ಬಿಟ್ಟು ಟ್ವೀಟ್ ಮಾಡಿದ್ದಾರೆ dk shivakumar. ಗಮನಿಸ್ತಾ ಇದ್ದೀರಾ. ಸಚಿವ ಸ್ಥಾನದ ಮೇಲೆ ಕಣ್ಣು, ಆಕಾಂಕ್ಷಿಗಳಿಂದ ಲಾಭ ಏನಾದರೂ ಆಗ್ತಾ ಇದೆಯಾ? ಹಾಗಿದ್ರೆ ದೆಹಲಿಯಲ್ಲೇ ಠಿಕಾಣಿಯನ್ನ ಹೂಡಿದ್ದಾರೆ ಕೆಲ ಆಕಾಂಕ್ಷಿಗಳು ಕೂಡ. ಸಿದ್ದರಾಮಯ್ಯ ಕೂಡ ಹೋಗಿರುವಂಥದ್ದು, ಡಿ ಕೆ she exit ಆಗಿದ್ದಾರೆ.
ಸಂಪುಟ ಸರ್ಜರಿಯೋ ವಿಸ್ತರಣೆಯೋ ಹಿಂದೆ ಕ್ಲೈಮ್ಯಾಕ್ಸ್ ಆಗತ್ತಾ? ಸಿದ್ದು ದೆಹಲಿ ಭೇಟಿ ಬೆಳೀತಾಲೇ ಇದೆ. ಆಕಾಂಕ್ಷಿಗಳ ಪಟ್ಟಿ ಇನ್ನೂ ಕೂಡ. ಸಚಿವ ಸ್ಥಾನದ ಮೇಲೆ ಕಣ್ಣು ಆಕಾಂಕ್ಷಿಗಳಿಂದ ಲಾಭ ಏನಾದರೂ ಆಗುತ್ತಾ? ದೆಹಲಿಯಿಂದಲೇ ಠಿಕಾಣಿಯನ್ನ ಹೂಡಿರುವಂತಹ ಕೆಲ ಆಕಾಂಕ್ಷಿಗಳು, ಆಕಾಂಕ್ಷಿಗಳ ಪಟ್ಟಿ ಕೂಡ ಇದೆ. ಕೆಲ ಆಕಾಂಕ್ಷಿಗಳು ಅಲ್ಲೇ ಕೂಡ ತಂಗಿದ್ದಾರೆ ಅನ್ನುವಂತಹ ಮಾಹಿತಿ. ಸಾಗರ ಶಾಸಕ ಬೇಳೂರು ಗೋಪಾಲಕೃಷ್ಣ, ಜೇವರ್ಗಿ ಶಾಸಕ ಅಜಯ್ ಸಿಂಗ್, ಇವರೆಲ್ಲ ಆಕಾಂಕ್ಷಿಗಳು ಕೂಡ ಅಲ್ಲೇ ತಂಗಿರುವಂಥದ್ದು. ಸೊ ಈ ಲಾಭ ಏನಾದರೂ ಇದೆಯಾ ಕಾದ್ ನೋಡಬೇಕು. ದೆಹಲಿಯ ಕ್ರಾಂತಿಯ ಕಿಚ್ಚು, ಸಂಪುಟ ಸರ್ಜರಿಯೋ ಅಥವಾ ವಿಸ್ತರಣೆ ಆಗತ್ತಾ? ಇವತ್ತೇ ಕ್ಲೈಮ್ಯಾಕ್ಸ್ ಹಾಡಿದ್ರು ಹಾಡಬಹುದು, ಹೇಳೋಕ್ಕಾಗೋದಿಲ್ಲ. Because Siddaramaiah ಹೋಗಿರುವಂಥದ್ದು ಭೇಟಿಗಾಗಿ ಸಚಿವ ಸ್ಥಾನದ ಮೇಲೆ ಕಣ್ಣಿಟ್ಟಿರುವಂತಹ ಆಕಾಂಕ್ಷಿಗಳಿಂದ ಲಾಭ ಏನಾದರೂ ಸಿಗತ್ತಾ ಕಾದ್ ನೋಡಬೇಕು. ದೆಹಲಿಯಲ್ಲಿಯೇ ಠಿಕಾಣಿ ಹೂಡಿದ್ದಾರೆ ಕೆಲ ಆಕಾಂಕ್ಷಿಗಳು ಅಂತ ಹೇಳಲಾಗ್ತಾ ಇದೆ. ಸಾಗರ ಶಾಸಕ ಬೇಳೂರು ಗೋಪಾಲಕೃಷ್ಣ, ಬಿ ಕೆ ಹರಿಪ್ರಸಾದ್ ಕೂಡ ಇದ್ದಾರೆ. ಜೇವರ್ಗಿ ಶಾಸಕ ಅಜಯ್ ಕೂಡ ಇದ್ದಾರೆ. ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ದೀಪಾ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ದೀಪಾ, ಒಂದ್ ಕಡೆ ಸಿದ್ದರಾಮಯ್ಯ ಅವರು ದೆಹಲಿಗೆ ಹೋಗ್ತಾರೆ, ಇನ್ನೊಂದ್ ಕಡೆ ಡಿ ಕೆ she ಅವರು ಎಕ್ಸಿಟ್ ಆಗ್ತಾರೆ. ಹಾಗೆ ಟ್ವೀಟ್ ಕೂಡ ಮಾಡಿದ್ದಾರೆ, ನಾನು ಪಕ್ಷಕ್ಕಾಗಿ ದುಡ್ದಿದ್ದೀನಿ, ನಾನು ಪಕ್ಷವನ್ನ ಕಷ್ಟಪಟ್ಟು ಬೆಳೆಸಿದ್ದೀನಿ, ನಾನು ಶಿಸ್ತಿನ ಸಿಪಾಯಿ ಅಂತ ಹೇಳ್ಬಿಟ್ಟು. ಸೊ ಎಲ್ಲೋ ಒಂದ್ ಕಡೆ ಅವರ ಸ್ಟ್ರಾಟಜಿ ಫೇಲ್ ಆಗತ್ತಾ ಅಂತ. ಹಾಗೆ ಆಕಾಂಕ್ಷಿಗಳು ಯಾರೆಲ್ಲ ಇದ್ದಾರೆ ಅವರ ಪಟ್ಟಿ ಕೂಡ ತೆಗೆದುಕೊಂಡು ಹೋಗಿ ಹೋಗಿರುವಂತ ಸಿದ್ದರಾಮಯ್ಯ ಎಲ್ಲರೂ ಕೂಡ ಅಲ್ಲೇ ತಂಗಿದ್ದಾರೆ. ಸೊ ಸದ್ಯಕ್ಕೆ ಆಗ್ತಾ ಇರುವಂತಹ ಬೆಳವಣಿಗೆಗಳೇನು ಕುತೂಹಲಕಾರಿಯಾಗಿದೆ ದೀಪಾ?
ರೋಜಾ, ಕಾಂಗ್ರೆಸ್ನಲ್ಲಿ ಸದ್ಯಕ್ಕಂತೂ ಸಿಎಂ ಬದಲಾವಣೆ, ಸಂಪುಟ ವಿಸ್ತರಣೆಗೆ ಹತ್ತು ಹಲವು ವಿಚಾರಗಳು ದೆಹಲಿ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂತಹ ವಿಚಾರ. ಆ ಇರುವಂತಹ ಅಂದ್ರೆ dk shivakumar ದೆಹಲಿಗೆ ಹೋಗಿದ್ರು, ಸಿಎಂ ಸಿದ್ದರಾಮಯ್ಯ ದೆಹಲಿಗೆ ಹೋಗಿದ್ರು, ಅಲ್ಲಿ ಒಂದಿಷ್ಟು ಚರ್ಚೆಗಳಾಗಿತ್ತು. ಶತಾಯಗತಾಯ rahul gandhi ಅವರನ್ನ ಭೇಟಿ ಮಾಡಿಯೇ ಬರ್ತೇನೆ ಅನ್ನುವಂತಹ ಹೋಪ್ ನಲ್ಲಿ dk brothers ಇದ್ರು. ಆದ್ರೆ ಇವತ್ತು ಬೆಳಗ್ಗೆ ಅಷ್ಟೇ rahul gandhi ವಿದೇಶಿ ಪ್ರವಾ ಪ್ರಯಾಸವನ್ನ ಅಂದ್ರೆ ಪ್ರವಾ ಪ್ರಯಾಣವನ್ನ ಹಮ್ಮಿಕೊಂಡಿದ್ರು ಅನ್ನುವಂತ ಮಾತು ಕೇಳಿ ಬರ್ತಾ ಇದೆ. ಅವರು ವಿದೇಶದ ವಿದೇಶಕ್ಕೆ ಬೆಳಗ್ಗೆಯೇ ಹೊರಟಿದ್ರು ಅನ್ನುವಂತಹದ್ದು. ಆದ್ರೂ ಕೂಡ ಸಂಜೆಯವರೆಗೂ ಕೂಡ ಆ ಸಿಎಂ ಜೊತೆ dk shivakumar ಒಂದು ಚರ್ಚೆಯನ್ನು ಕೂಡ ಮಾಡಿದ್ದಾರೆ. ಚರ್ಚೆ ಅಂದ್ರೆ ಏನು, ನರೇಂದ್ರ ಮೋದಿ ಅವರನ್ನ ಭೇಟಿ ಆಗ್ತಿದ್ದಾರೆ ಸಿಎಂ, ನೀರಾವರಿ ವಿಚಾರಗಳು, ಮೇಕೆದಾಟು ವಿಚಾರ, ಹೀಗೆ ಹತ್ತು ಹಲವು ವಿಚಾರಗಳನ್ನ ಚರ್ಚೆ ಮಾಡಿದ್ದಾರೆ. ಇವಾಗ್ಲೂ ಕೂಡ ಅವರು ರಾಹುಲ್ ಗಾಂಧಿಯನ್ನ ಭೇಟಿ ಆಗ್ತಾ ಇರುವಂತಹದ್ದು ಫೇಲ್ಯೂರ್ ಆಗಿದೆ. ಈಗೊಂದು ಐದಾರು ಬಾರಿ ಇದೇ ರೀತಿಯಾದಂತಹ ಪರಿಸ್ಥಿತಿ ಅವರಿಗೆ ಎದುರಾಗಿರುವಂತಹದ್ದು. rahul gandhi ಅವರನ್ನ ಭೇಟಿ ಮಾಡಕ್ಕೆ ದೆಹಲಿಗೆ ಹೋದ್ರೂ ಕೂಡ ಅವರು ಸಿಗದ ಕಾರಣ ವಾಪಸ್ ಆಗಿದ್ರು. ಈಗಲೂ ಕೂಡ ಅದೇ ರೀತಿಯಾದಂತಹ ಒಂದು ವಾತಾವರಣ ಮತ್ತೆ ನಿರ್ಮಾಣ ಆಗಿದೆ. ಪ್ರಮುಖವಾಗಿ ನಿನ್ನೆ ಅಂದ್ರೆ dk shivakumar ಸಿದ್ದರಾಮಯ್ಯ ಅವರಿಗೂ ಮುಂಚೆನೆ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿ ಒಂದಿಷ್ಟು ಅಂದ್ರೆ ನಲವತ್ತೈದು ನಿಮಿಷಗಳ ಕಾಲ ಮಾತುಕತೆಯನ್ನ ಮಾಡಿ ಬಂದಿದ್ರು. ಸಂಪುಟ ವಿಸ್ತರಣೆ ಅಥವಾ ಸಚಿವ ಸಂಪುಟ ಪುನರ್ರಚನೆ ಈ ಸಮಯದಲ್ಲಿ ಸರಿಯಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಚರ್ಚೆ ಆಗಿದೆ ಅನ್ನುವಂತಹದ್ದು ಕೂಡ ಮೂಲಗಳ ಮಾಹಿತಿ. ಇದರ ಜೊತೆ ಜೊತೆಗೆ ಏನು ಸಿದ್ದರಾಮಯ್ಯ rahul gandhi ಅವರನ್ನ ಭೇಟಿ ಮಾಡಿ ಸಂಪುಟ ವಿಸ್ತರಣೆ ಅಥವಾ ಪುನರ್ರಚನೆ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಂದಿಷ್ಟು ಚರ್ಚೆ ಆಗಿದ್ದು, ಅದಕ್ಕೆ rahul gandhi ಒಪ್ಪಿಗೆಯನ್ನ ಸೂಚಿಸಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಆದರೆ ಇನ್ನೂ ಅದಕ್ಕೆ ಸ್ಪಷ್ಟನೆ ಸಿಕ್ಕಿಲ್ಲ. ಅದರ ಬೆನ್ನಲ್ಲೇ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಇವತ್ತು ಸಂಜೆ ಏಳು ಗಂಟೆಗೆ ಭೇಟಿ ಮಾಡಿ ಒಂದಿಷ್ಟು ಮಾತುಕತೆಯನ್ನ ಮಾಡಬೇಕು ಅನ್ನುವಂತಹದ್ದಿದೆ. ಅದನ್ನ ಅಂದ್ರೆ ಸಂಜೆ ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು ಭೇಟಿ ಕೂಡ ಆಗ್ತಾರೆ. ಇದೆಲ್ಲದರ ಮಧ್ಯೆ dk shivakumar ಅವರ ಒಂದು ಎಕ್ಸ್ ಖಾತೆಯಲ್ಲಿರುವಂತಹ ಪೋಸ್ಟ್ ಮತ್ತೊಮ್ಮೆ ಸದ್ದು ಮಾಡ್ತಾ ಇದೆ. ಪದೇ ಪದೇ ವೇದಿಕೆ ಮೇಲೆ, ಪದೇ ಪದೇ ಪಕ್ಷದ ಕಾರ್ಯಕ್ರಮಗಳಲ್ಲಿ ತಾನು ಮೂಲ ಕಾಂಗ್ರೆಸ್ಸಿಗ ಅಥವಾ ತಾನು ಕಾಂಗ್ರೆಸ್ ಪಕ್ಷಕ್ಕಾಗಿ ಶ್ರಮಿಸಿದವ ಅನ್ನುವಂತಹ ಮಾತುಗಳನ್ನ ಹೇಳ್ತಾ ಇದ್ದಂತಹ ಡಿ ಕೆ she ಇದ್ದಕ್ಕಿದ್ದ ಹಾಗೆ ಅಂತಹದ್ದೊಂದು ಮತ್ತೊಂದು ಪೋಸ್ಟ್ ಅನ್ನ ತಮ್ಮ ಎಕ್ಸ್ ಖಾತೆಯಲ್ಲಿ ಹಾಕಿಕೊಂಡಿರುವಂತಹದ್ದು ಹಲವು ಕುತೂಹಲಗಳಿಗೆ ಕಾರಣ ಆಗ್ತಿದೆ. ಯಾಕಂದ್ರೆ ಈಗ ಆ ರೀತಿಯಾದಂತಹ ಯಾವ ಪರಿಸ್ಥಿತಿ ಇದೆ, ಯಾರಾದ್ರೂ ಅದನ್ನ ಅವರಿಗೆ ಟ್ಯಾಕಲ್ ಮಾಡಿ ಮಾತನಾಡಿದ್ರ ಅನ್ನುವಂತಹದ್ದು ಯಾವುದೂ ಇಲ್ಲ. ಆದ್ರೂ ಕೂಡ ಅವರು ನಾನು ಪಕ್ಷದ ಕಾರ್ಯಕರ್ತ ಅನ್ನುವಂತಹದ್ದನ್ನ ಪೋಸ್ಟ್ ಹಾಕಿರುವಂತಹದ್ದು ಮತ್ತಷ್ಟು ಅಂದ್ರೆ ನೇರವಾಗಿ ತಾನು ದುಡಿದಿದ್ದೇನೆ, ತನಗೆ ಸಿಎಂ ಸ್ಥಾನವನ್ನ ಕೊಡಿ ಅನ್ನುವಂತಹದ್ದನ್ನ ಎಲ್ಲಿ ಕನ್ವಿನ್ಸ್ ಮಾಡೋದಕ್ಕೆ ಆಗ್ಲಿಲ್ವೋ ಅದಕ್ಕಾಗಿ ಸಾಮಾಜಿಕ ಜಾಲತಾಣದಲ್ಲಿ ಅಂತಹದೊಂದು ಪೋಸ್ಟ್ ಹಾಕಿದ್ರ ಅನ್ನುವಂತಹದ್ದು ಕೂಡ ಚರ್ಚೆ ಆಗ್ತಾ ಇದೆ. ಹೀಗೆ ದೆಹಲಿ ಮಟ್ಟದಲ್ಲಿ ರಾಜ್ಯ ರಾಜಕೀಯದ ಒಂದಿಷ್ಟು ಆ ಬೆಳವಣಿಗೆಗಳು ಅಲ್ಲಿ ನಡೀತಾ ಇರುವಂತಹದ್ದು. ಜೊತೆ ಜೊತೆಗೆ ಆ ಒಂದಿಷ್ಟು ಏನು ಸಚಿವಾಕಾಂಕ್ಷಿಗಳು ಅಜಯ್ ಸಿಂಗ್ ಆಗಿರ್ಬೋದು, ಆ ಒಂದ್ ಕಡೆ ರಾಯರೆಡ್ಡಿ, ಮತ್ತೊಂದ್ ಕಡೆ ಒಂದಿಷ್ಟು ಜನ ಶಾಸಕರುಗಳು, ಎಂ ಎಲ್ ಸಿಗಳು ಎಲ್ಲರೂ ಕೂಡ ದೆಹಲಿ ಮಟ್ಟದಲ್ಲಿ ಲಾಬಿಯನ್ನ ಮಾಡ್ತಿದ್ದಾರೆ. ಸಿಎಂ ಜೊತೆಗೆ ಹೋಗಿ ತಮಗೆ ಸಚಿವ ಸ್ಥಾನ ಸಿಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಂದಿಷ್ಟು ತಂತ್ರಗಳನ್ನ ಮಾಡ್ತಿದ್ದಾರೆ. ಸಿಎಂ ಜೊತೆಗೆ ಒಂದಿಷ್ಟು ಜನ ಶಾಸಕರು ಕೂಡ ಇದ್ದಾರೆ, ಪೊನ್ನಣ್ಣ ಸೇರಿದಂತೆ ಅನೇಕ ಶಾಸಕರು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿಯಾಗುವಂತಹ ಸಂದರ್ಭದಲ್ಲಿ ಅವರು ಕೂಡ ಅಲ್ಲಿರ್ತಾರೆ ಅನ್ನುವಂತ ಮಾಹಿತಿ ಇದೆ. Roja.
All right, thank you Deepa ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನು ಕೈಪಡೆಯಲ್ಲಿ ನಾಯಕತ್ವ ಬದಲಾವಣೆ ವಿಚಾರವಾಗಿ ಈಗ ಕಾಂಗ್ರೆಸ್ನಲ್ಲಿ ನಾಯಕರ ಬದಲಾವಣೆ ನನಗೆ ಗೊತ್ತಿಲ್ಲ, ಬೆಂಗಳೂರಲ್ಲಿ ಶಾಸಕ ಎಸ್ ಟಿ ಸೋಮಶೇಖರ್ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಯಶವಂತಪುರ ಕ್ಷೇತ್ರದ ಬಗ್ಗೆ ಮಾತ್ರ ನನ್ನ ಆಲೋಚನೆ ಇರತ್ತೆ, ಅದು ಹೊರತುಪಡಿಸಿ ನಂಗೆ ಬೇರೆ ಯಾವುದು ಕೂಡ no idea. D C M ದೈವ ಭಕ್ತರು ಹಣೆ ಬರಹದಲ್ಲಿ ಬರೆದ ಹಾಗೆ ಆಗುತ್ತೆ. ಸಿಎಂ ಆಗಬೇಕು ಅಂತಂದ್ರೆ ಯಾರು ಕೂಡ ತಪ್ಪಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ದೈವ ಭಕ್ತರು ಎಲ್ಲಾ ದೇವರಿಗೂ ಕೂಡ ಭಕ್ತಿಯಿಂದ ಕೈ ಮುಗಿತಾರೆ.
ಅವರ ಹಣೆ ಬರಹದಲ್ಲಿ ಬರೆದಿದ್ರೆ ತಪ್ಪಿಸೋಕೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಬೆಂಗಳೂರಲ್ಲಿ ಶಾಸಕ ಎಸ್ ಟಿ ಸೋಮಶೇಖರ್ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಡಿಕೆಶಿ ಅವರು ದೈವ ಭಕ್ತರಾಗಿದ್ದಾರೆ. ಸೊ ಏನ್ ಬರ್ದಿದೆಯೋ ಅವರ ಹಣೆ ಬರಹದಲ್ಲಿ ಸಿಎಂ ಆಗಬೇಕು ಅಂತ ಬರೆದಿದ್ರೆ ಯಾರು ಕೂಡ ತಪ್ಪಿಸೋಕಾಗಲ್ಲ ಅಂತ ಹೇಳ್ತಿದ್ದಾರೆ.
ನಾನು ಇವತ್ತೆಲ್ಲ ಅವತ್ತು ಹೇಳ್ತಾ ಇದ್ದೇನೆ, ಉಪಮುಖ್ಯಮಂತ್ರಿಗಳು ದೈವಭಕ್ತರು. ಅವ್ರ ಹಣೆಯಲ್ಲಿ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥದ್ದು ಏನಾದ್ರು ಬರೆದಿದ್ರೆ ಯಾರು ಕೂಡ ತಪ್ಸಕ್ಕಾಗೋದಿಲ್ಲ. ಇವತ್ತೆಲ್ಲ ಅವತ್ತಿಂದ ಹೇಳ್ತೇನೆ ಇದ್ದೀನಿ ನಾನು.
ಈ ಟೈಮ್ ಬಂದಿದೆಯಾ ಸರ್? ಅದು ಸಮಯ ಬಂದಿದೆಯಾ ಅಂತ?
ಅಲ್ಲ, ದೈವ ಭಕ್ತರು ಎಲ್ಲ ದೇವರುಗಳು ಕೈ ಮುಗಿತಾರೆ, ಭಕ್ತಿಯಿಂದ ಮುಗಿತಾರೆ, ಪೂಜೆ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಆಯ್ತಾ? ಅವ್ರ ಹಣೆಯಲ್ಲಿ ಬರೆದಿದ್ರೆ ಯಾರಾದ್ರೂ ತಪ್ಸಕ್ಕಾಗುತ್ತದ? ಯಾರು ತಪ್ಸಕ್ಕಾಗೋದಿಲ್ಲ. ಅದರಿಂದ ಅವ್ರ ಹಣೆಯಲ್ಲಿ ಏನ್ ಬರ್ದಿರ್ತದೆ ಅದು ಮುಂದಿನ ದಿವಸಗಳಲ್ಲಿ ಆಗ್ತದೆ. ನಾನು ಇವತ್ತೆಲ್ಲ ಅವತ್ತು ಹೇಳ್ತಾ ಇದ್ದೇನೆ, ಉಪಮುಖ್ಯಮಂತ್ರಿಗಳು ದೈವಭಕ್ತರು.